ಸೇವೆಯೇ ನನ್ನ ಸೇವೆ ಅಂತ ತಿಳ್ಕೊಂಡು ಅದೇ ಈಶನ ಸೇವೆ ಅಂತ ತಂದೆ ತಾಯಿ ಪಾದ ಒತ್ತುವುದು, ಪಾದ ಒತ್ತುವುದು, ಇಡೀ ರಾತ್ರಿಯಲ್ಲೇ ಪಾದ ಒತ್ತುವಂಥ ಸೇವೆಯನ್ನು ನೋಡಿ ಸಾಕ್ಷಾತ್ ವಿಠಲ ದೇವ ಬಂದು ನಿಂದಿರ್ತಾನಂತಲ್ಲಿ. ವಿಠಲ ದೇವ ಬಂದು ಆ ಪುಂಡಲೀಕನಿಗೆ ಹೇಳ್ತಾನೆ, ಹೇ ಪುಂಡಲೀಕ, ನಿನ್ನ ಸೇವೆಯನ್ನು ನೋಡಿ ನಿನಗೊಂದು ಏನಾದರೂ ವರ ಕೊಡ್ಬೇಕಂತ ಬಂದಿನಪ್ಪ. ಅವಾಗ ಅವಂದು ಪುಂಡಲೀಕ ಏನಂತ, ನನ್ನ ಕೈ ಖಾಲಿ ಇಲ್ಲ, ಆಮೇಲೆ ಬಾ ಹೋಗು ಅಂದ. ನಾವು ಯಾರಿಗೆ? ವಿಠಲ್ ದೇವ್ರಿಗೆ ಹೇಳಕತ್ತಾನ. ಎದಕ್ಕೆ ಕೈ ಖಾಲಿ ಇಲ್ಲ? ತಂದೆ ತಾಯಿಯ ಪಾದ ಸೇವೆಯನ್ನು ಮಾಡುವುದ್ರೊಳಗೆ ನನ್ನ ಕೈಗಳು ನಿರತಾಗ್ಯಾವಪ್ಪ, ನೀ ಆಮೇಲೆ ಬಾ ಅಂದವು. ಅವಾಗ ವಿಠಲ ದೇವ ಅಂದ, ನನಗೆ ಆಮೇಲೆ ಬರಾಕ ಅಲ್ಲಿ ಇಲ್ಲಿ ಹೋಗಕ್ಕೆ ಎಲ್ಲಿಯೂ ಇಲ್ಲಪ್ಪ, ನಿನ್ನ ಹತ್ರನ ಬಂದೀನಿ, ನೀ ಎಲ್ಲಿವರೆಗೆ ಕೈ ಖಾಲಿ ಮಾಡ್ಕೋತೀಯಲ್ಲ ಅಲ್ಲಿವರೆಗೆ ನಾ ಇಲ್ಲೇ ನಿಲ್ಬೇಕಂತ ಬನ್ನಿ, ಎಲ್ಲಿ ನಿಲ್ಲಿ ಹೇಳಿ ಅಂದವು. ಅವಾಗ ಪುಂಡಲೀಕ ಅಲ್ಲೇ ಇರುವಂಥ ಒಂದು ಇಟ್ಟಂಗಿಯನ್ನು ತಗೊಂಡು ಒಗಿತಾನೆ. ಇಟ್ಟಂಗಿ ಮೇಲೆ ಎರಡೂ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಂಡು ನಿಂದಿರ್ತಾನೆ. ವಿಠಲ ನಿಂತಾದ ಮೇಲೆ ಇವು ಕೈ ಖಾಲಿ ಆದ ಮೇಲೆ ಕೇಳ್ತಾನೆ, ಏನು ವರ ಬೇಕು ಅಂತ ಕೇಳಿದ. ಅವಾಗ ಅವ ನಾವು ಪುಂಡಲೀಕ, ನನಗೇನು ವರ ಕೊಡಕ್ಕೆ ಬಂದು, ನನಗಿದ ದೊಡ್ಡ ಸೇವೆ ಸಿಕ್ಕೈತಿ, ಇದಕ್ಕಿಂತ ವರ ನನಗೇನು ಬೇಕೋ ಮಾರಾಯ ಅಂದ. ಅವಾಗ ವಿಠಲ ದೇವ ಅಂದ, ನೋಡಪ್ಪ, ನೀನು ನಿಮ್ಮ ಅಪ್ಪ ಅಮ್ಮನ ಸೇವಾ ಹಿಂಗೆ ನಿಷ್ಠೆಯಿಂದ ಮಾಡಾಕತ್ತಿ ಅಂತಂದ ಮೇಲೆ ನಿನಗೆ ನಾ ಹಿಂಗೆ ವರ ಕೊಡ್ತೀನಲ್ಲ, ಎಲ್ಲೆಲ್ಲಿ ನನ್ನ ನಾಮಸ್ಮರಣೆಯನ್ನು ಮಾಡ್ತಾರಲ್ಲ, ವಿಠಲ ದೇವನ ನಾಮಸ್ಮರಣೆ ಮಾಡೋಕ್ಕಿಂತ ಪೂರ್ವದೊಳಗೆ ನಿನ್ನ ಹೆಸರು ಹೇಳಿ ಆದ ಮೇಲೆ ನನ್ನ ಹೆಸರು ಹೇಳಲಿ ಅಂತ ತಿಳ್ಕೊಂಡು ಬೋಲಾ ಪುಂಡಲೀಕ್ ವರದ ಹರಿ ವಿಠಲ್ ಜ್ಞಾನದೇವ್ ತುಕಾರಾಮ್, ಜ್ಞಾನದೇವ್ ತುಕಾರಾಮ್ ಅಂತ ನಾವೆಲ್ಲ ನಾಮಸ್ಮರಣೆಯನ್ನು ಮಾಡ್ತೀವಿ. ಬೇಕು ಸರ್ವ ಜನಾಂಗದ ಶಾಂತಿಯ ತೋಟ. ನಾವು ಹೆಜ್ಜೆ ಹೆಜ್ಜೆ ಓಣಿ ಒಂದೊಂದು ದೇವಸ್ಥಾನಗಳನ್ನು ನೋಡ್ತೀವಿ. ಅಲ್ಲಿ ದಾರಿ ಒಳಗೆ ನಮ್ಮ ಹಿರಿಯರು ಕೆಲವೊಂದಿಷ್ಟು ಮಂದಿ ಕೂಡ್ಕೊಂಡು ವಿಠಲ ಮಂದಿರವನ್ನು ಕೂಡ ನಿರ್ಮಾಣ ಮಾಡಕತ್ತಾರೆ. ಅವ್ರು ಅನ್ನಕತ್ತಿದ್ರು, ಅಜ್ಜಾರ್ ನಾವೆಲ್ಲ ವಯಸ್ಸಾಗೈತಿ ಹೋಗೈತಿ, ಈ ದೇವಸ್ಥಾನ ಮಾಡಾಕತ್ತೀವಿ, ಕೆಲವೊಂದಿಷ್ಟು ಮಂದಿ ಎಲ್ಲ ವಿರೋಧ ಮಾಡಿದ್ರು ಸಹಿತ ವಿಠಲ ತನ್ನ ಪಾಡಿಗೆ ತಾನು ಹೆಂಗೆ ಕಟ್ಟಡ ಮಾಡಿಸ್ಕೊಳ್ಳೋಕತ್ತಾನ ಕಟ್ಟಡ ಮಾಡಿಸ್ಕೊತಾನ ಅನ್ನೋಂಥ ಮಾತನ್ನಂದ್ರೆ ಅವ್ರು ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ರ ಹಿರಿಯ ಚೇತನರಿಗೆ. ನೀವೊಂದು ಊರೊಳಗೆ ಒಳ್ಳೆಯ ಕಾರ್ಯ ಮಾಡಾಕತ್ತಿದ್ರಿ ಅಂತಂದ್ರೆ ಪ್ರಕೃತಿ ಅಂತ ಪ್ರಕೃತಿಯು ಸಹಿತ ನಿನಗೆ ಸಾಥ್ ಕೊಡ್ತದ. ಭಗವಂತ ಯಾವ ರೂಪದೊಳಗೆ ಹೆಂಗೆ ಸಾಥ್ ಕೊಡ್ತಾನೆ ಹೇಳೋಕ್ಕಾಗೋದಿಲ್ಲ. ನಿಮ್ಮ ಕೆಲಸ ನಿಸ್ವಾರ್ಥದಿಂದ ಇರಬೇಕು. ಸ್ವಾರ್ಥ ತುಂಬಿಕೊಂಡಿತ್ತು ಅಂತಂದ್ರೆ ಯಾವ ದೇವರು ನಿನಗೆ ವರ ಕೊಡುವುದಿಲ್ಲ. ಆದರೆ ಮನಿ ಒಳಗೂ ಸಹಿತ ಮಣಿ ಗೆದ್ದು ಮಾರ್ ಗೆಲ್ಲಬೇಕಂತ. ಏನ್ರಿ? ಮಣಿ ಗೆದ್ದ ಮಾರ್ ಗೆಲ್ಲಬೇಕಂತ. ಯಾವಾಗ ತಾರುಣ್ಯಾವಸ್ಥೆಯೊಳಗೆ ಬಂದಿರತಕ್ಕಂಥ ಲಿಂಗಮ್ಮ ತಾಯಿಗೆ ಊರೊಳಗಿರುವಂಥ ಶಾಂತವೀರ ಮಹಾಸ್ವಾಮಿಗಳವರಿಗೆ ಬಾಲ್ಯದೊಳಗೆ ಕಟ್ಟಿರುವಂಥ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿಸಿ ಗುರುಗಳು ತಮ್ಮ ಹಸ್ತವನ್ನು ಆ ಮಗು ಲಿಂಗಮ್ಮಳ ಮಸ್ತಕದ ಮೇಲೆ ಇಡುವುದರ ಮುಖಾಂತರವಾಗಿ ಈ ಮಾಂಸಮಯವಾಗಿರ್ತಕ್ಕಂಥ ದೇಹವನ್ನು ಮಂತ್ರಮಯವನ್ನಾಗಿ ಮಾಡ್ತಾರೆ. ಯಾವಾಗ ತಾರುಣ್ಯಾವಸ್ಥೆ ಒಳಗೆ ಬಂದು ಗುರು ಕೊಟ್ಟಿರ್ತಕ್ಕಂಥ ಲಿಂಗಯ್ಯನನ್ನು ನೋಡ್ತಾ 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 ಲಿಂಗ ಪೂಜೆ ಮಾಡಿ ಆದ ಮೇಲೆ ಲಿಂಗಯ್ಯನನ್ನು ಅರಗಣ್ಣಿನಿಂದ ನೋಡಬೇಕು. ಅರಗಣ್ಣಿನಿಂದ ನೋಡ್ತಾ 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 ನಿಮ್ಮ ಉಸಿರಾಟ ಮೇಲೆ ಲಕ್ಷ ಕೊಟ್ಕೊಂಡು ಕೂತು ಬಿಟ್ರಿ ಅಂತಂದರೆ ಆ ಲಿಂಗಯ್ಯನೊಳಗೆ ಬೆಳಕು ಕಾಣಲಿಕ್ಕೆ ಆರಂಭ ಆಗ್ತದೆ. ಇನ್ನು ಎಲ್ಲ ಧರ್ಮಗಳು ಹೇಳೋದು ಇದನ್ನೇ. ಈಗ ಧ್ಯಾನ, ಅನುಷ್ಠಾನ, ಜಪ ಅಂತ ಹೇಳ್ತಾರಲ್ಲ, ವಾಚಿಕ ಜಪ ಅಂತಂದರೆ ಮಂತ್ರಗಳನ್ನು ಜಪ ಮಾಡಿ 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 ಧ್ಯಾನ ಮಾಡೋದು ಬೇರೆ. ನಿಮಗೆ ಇಲ್ಲಿ ಮನೆಯೊಳಗೆ ಇಲ್ಲಿ 5 ನಿಮಿಷ ಧ್ಯಾನ ಮಾಡ್ಸಾಕತ್ತೀನಿ, ಬಿಟ್ಟು ಸಮಯ ಇಲ್ಲಾರ್ದಕ್ಕೋಸ್ಕರವಾಗಿ ಕೇವಲ 5 ನಿಮಿಷ ಅಷ್ಟೇ. ಯಾವುದು? ಎರಡು ಕೈ ಬೆರಳುಗಳನ್ನು ಜೋಡಿಸುವುದು, ಕಣ್ಣು ಮುಚ್ಚುವುದು, ಉಸಿರಾಟ ಮೇಲೆ ಲಕ್ಷ ಕೊಡ್ಕೊಂಡು ಕುಂದಿರುವುದು. ಮನಸ್ಸಿನೊಳಗೆ ಯಾವುದೇ ದೇವರ ನಾಮಸ್ಮರಣೆಯನ್ನು ಮಾಡುವ ಹಾಗಿಲ್ಲ. ಉಸಿರಾಟವೇ ದೇವರು, ಉಸಿರಾಟವೇ ಗುರು. ಇಷ್ಟು ನೀವು ಮನೆಯೊಳಗಿರ್ತಕ್ಕಂಥ ದೊಡ್ಡವರು ನಿಮ್ಮ ನಿಮ್ಮ ವಯಸ್ಸು ಎಷ್ಟಿರ್ತದ ಅಷ್ಟು ನಿಮಿಷ ಈ ಧ್ಯಾನ ಮಾಡಿರಿ. ನಿಮ್ಮ ನಿಮ್ಮ ವಯಸ್ಸು ಎಷ್ಟಿರ್ತದ ಅಷ್ಟು ನಿಮಿಷ ಈ ಧ್ಯಾನವನ್ನು ಮಾಡಿರಿ. ನೀವು ದೊಡ್ಡವರು ಮಾಡೋದ್ರ ಜೊತೆಗೆ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಈ ಧ್ಯಾನವನ್ನು ಮಾಡಿರಿ. ನೋಡ್ರಿ, ಮನೆಯೊಳಗೆ ಜಗಳ ಆದ್ರೆ ಬೇಕಾದ್ರೆ ಬಂದು ನಮ್ಮನ್ನು ಕೇಳ್ರಿ. ನೀವು ಮನ್ಯಾಗ ಒಂದಿಷ್ಟು ಕಿರಿಕಿರಿ ಭಾಳ ಇತ್ತು ಅಂತಂದ್ರೆ ಅಲ್ಲೇ ಇಲ್ಲೇ ದೇವರ ಹೇಳೋರು ಇರ್ತಾರೆ, ಅವ್ರ ಹತ್ರ ಹೊಕ್ಕಿರಿ. ಅಪ್ಪ ಅವ್ರ ಮನ್ಯಾಗ ಒಟ್ಟು ಕಿರಿಕಿರಿನ ಭಾಳ ಆಗೈತ್ರಿ, ಒಟ್ಟು ಮನ್ಯಾಗ ಸಮಾಧಾನನೇ ಇಲ್ರಿ. ಅವ್ರು ನಿಮಗೊಂದು ಪ್ರಶ್ನೆ ಮಾಡ್ತಾರೆ, ಏನಂತ? ನಿಮ್ಮ ಮನ್ಯಾಗ ಅಮಾವಾಸ್ಯೆ ಹುಣ್ಣಿಮೆ ಬತ್ತು ಅಂದ್ರೆ ಜಗಳ ಭಾಳ ಆಕ್ಕಾವ ನೋಡು ಅಂತ ಅವ್ರಂತಾರೆ. ಅವಾಗ ನೀವೇನಂತೀರಿ? ಹೌದ್ರಿ ಅಜ್ಜಾರ, ಖರೆ ನೀವು ಹೇಳೋದು ಖರೆ ಐತ್ರಿ ಅಂತೀರಿ ನೀವೆಲ್ಲ. ನಿಮ್ಮ ಮನೆಯಾಗ ಅಷ್ಟೇ ಅಲ್ಲ, ಭೂಮಿಯ ಮೇಲಿರ್ತಕ್ಕಂಥ ಪ್ರತಿಯೊಬ್ಬರ ಮನೆಯೊಳಗೂ ಸಹಿತ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಮನೆಯೊಳಗೆ ಮನಸ್ತಾಪಗಳು ಜಾಸ್ತಿ ಆಗ್ತಿರ್ತಾವ. ಎದಕ್ಕೆ ಮನಸ್ತಾಪಗಳು ಜಾಸ್ತಿ ಆಗ್ತಿರ್ತಾವ ಅನ್ನೋದಕ್ಕೆ ಒಂದು ವೈಜ್ಞಾನಿಕ ಕಾರಣವೂ ಕೂಡ ಅದ. ಯಾವ ಕಾರಣಕ್ಕೆ? ತಾವ್ಯಾರಾದರೂ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಸಮುದ್ರದ ದಂಡೆ ಮೇಲೆ ಹೋಗಿದ್ರಿ ಅಂತ ನೆನಪು ಮಾಡ್ಕೊಡ್ರಿ. ಅಮಾವಾಸ್ಯೆ ಹುಣ್ಣಿಮೆ ದಿವಸ ಸಮುದ್ರದ ಅಲೆಗಳು ಎತ್ರೆತ್ರ ಎತ್ರೆತ್ರ ಏರಿ ಬರ್ತಿರ್ತಾವ, ಅಲೆಗಳು ದೊಡ್ಡ ದೊಡ್ಡ ಅಲೆಗಳು ಬರ್ತಿರ್ತಾವ. ಎದಕ್ಕೆ ಆ ಅಲೆಗಳು ಬರ್ತಿರ್ತಾವ ಅಂತಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶ್ವಶಕ್ತಿ ಅನ್ನುವಂಥದ್ದು ಜಾಸ್ತಿ ಬರ್ತಿರ್ತದೆ ಭೂಮಂಡಲದ ಕಡೆ. ಹಾಗಾಗಿ ನೀರಿನಂಥ ಪ್ರಕೃತಿ ಅಂತ ಪ್ರಕೃತಿನೂ ಸಹಿತ ಉದ್ವೇಗಕ್ಕೆ ಒಳಗಾಗ್ತದೆ. ಮತ್ತು ಮನುಷ್ಯನ ದೇಹದೊಳಗೆ ಪ್ರತಿಶತ 75% ನೀರು ನಮ್ಮ ದೇಹದೊಳಗದ. ಹಿಂಗಾಗಿ ನಮ್ಮ ನೀರು, ನಮ್ಮ ದೇಹದೊಳಗಿರ್ತಕ್ಕಂಥ ನೀರೂ ಸಹಿತ ಅದು ಉದ್ವೇಗಕ್ಕೆ ಒಳಗಾಗಿ ಹೆಚ್ಚಾಗಿ ಮನೆಯೊಳಗೆ ಜಗಳ ಆಗುವುದು ಸಹಜ. ಮನೆಯೊಳಗೆ ಜಗಳ ಆಗುವುದು ಸರ್ವೇ ಸಾಮಾನ್ಯ. ನೀವು ಮನೆಯೊಳಗೆ ಸ್ನಾನ ಮಾಡಿದ ತಕ್ಷಣದೊಳಗೆ ನಮ್ಮವುಗಳು ಎಲ್ಲೆಲ್ಲಿ ಹೋಗಿರ್ತಾರೆ ಒಂದೊಂದು ದೇವ್ರ ತೊಗೊಂಡು ಬಂದಿರ್ತಾರೆ ಇವರು. ಎಲ್ಲರೂ ಟೂರಿಗೆ ಹೋದ್ರೆ ಅಲ್ಲಿ ಒಂದು ದೇವ್ರ ತೊಗೊಂಡು ಬರೋದು. ಆ ದೇವ್ರ ತೊಗೊಂಡು ಬಂದು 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 ಜಗಲಿ ಮೇಲೆ ಗೋಳೆ ಹಾಕಿ ನಿಮಗೆ ಪೂಜೆ ಮಾಡೋಕ್ಕಾಗ್ಲಾರ್ದ ಹುಡುಗರಿಗೆ ಹಚ್ಚಿ ಬೆಣ್ಣ ಹತ್ತದ ಅವಕ್ಕೆ. ಹೌದಿಲ್ಲ, ಈ ಹುಡುಗರು ನಗಾಕತ್ತಂದ್ಬಿಟ್ಟು ಮಾಡ್ಯಾವ ಹತ್ತು. ನಿಮಗೆ ಪೂಜೆ ಮಾಡೋಕ್ಕಾಗ್ಲಾರ್ದಕ್ಕೆ ಈಗ ಹುಡುಗರು ಬೆನ್ನು ಹತ್ತದು. ಏ ಇವತ್ತು ಅಮಾಸೆ ಐತಿ, ಇವತ್ತು ಹುಣ್ಣಿಮೆ ಐತಿ, ಎಲ್ಲ ದೇವರ ತೊಳಿ. ಹೆಂಗೆ ತೊಳಿಬೇಕು? ಪಿತಾಂಬ್ರ ಪುಡಿ ಹಚ್ಬೇಕು, ಲಿಂಬಿಕಾಯಿ ಹಚ್ಬೇಕು, ಹಚ್ಚಿ ಎಲ್ಲ ದೇವರ ಪಳ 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 ಅಂತ ಹೊಳಿಬೇಕು ಅವು. ಆ ಹುಡುಗಂದ, ಯವ್ವ ಇವತ್ತು ಅಮಾಸೆ, ಇವತ್ತು ಹೊಟ್ಟೆ ಹಸದೈತಿ ನನಗೆ ಅಂದ ನಾವು. ಅವಾಗ ಅವು ಅಂದ್ಲು, ಹುಚ್ಚ ಇವತ್ತು ಅಮಾಸೆ ಐತಿ, ಎಲ್ಲ ದೇವರ ತೊಳಿ.
ತೊಳೆದ ಮೇಲೆ ಊಟಕ್ಕೆ ಹಾಕಿ ಕೊಡ್ತೀನಿ, ಊಟಕ್ಕೆ ಇಲ್ಲ. ಇವ್ ಹುಡುಗ ಜಗಲಿ ಮೇಲೆ ಹೋಗಿ ನೋಡಿದ, ಕಮ್ಮಿ ಕಮ್ಮಿ ಅಂದ್ರೆ ಒಂದು 100 ದೇವ್ರು ಇದ್ರು. ಅವು ಈಗ ಅವ್ವ ಹೋದಲ್ಲೆಲ್ಲ ದೇವ್ರ ತಗೊಂಡು ಬಂದು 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 ಗೊಳೆ ಮಾಡಿ 100 ದೇವ್ರ ಇಟ್ಟಾಳ ಆಕಿ. ಹೇಳ್ತಾನೆ ನಿಮ್ಮ ಮುಂದೆ. ಆ ದೇವರ ನೋಡಿ ಇವ್ ವಿಚಾರ ಮಾಡಿದ, ಈ 100 ದೇವರ ತೊಳೆದ ಪೂಜೆ ಮಾಡಬೇಕಾಗಿದ್ದರು ಕಮ್ಮಿ ಕಮ್ಮಿ ಅಂದ್ರೆ ತಾಸದಿಂದ 2 ತಾಸು ಬೇಕಾಗ್ತದ. ಇದನ್ನೇ ಹೇಳ್ಯಾನ ತಡಿ ಅಂತ ತಿಳ್ಕೊಂಡು ಇದ್ದೂರಾಗ ಅಕ್ಕನ ಕೊಟ್ಟಿದ್ರಿ. ಇದ್ದೂರಾಗ ಅಕ್ಕನ ಕೊಟ್ಟಿದ್ರು. ಅಕ್ಕನ ಮನೆ ಹಿಂಗೆ ಹಿಂದಿನ ಓಣ್ಯಾಗ ಐತೆ ಅಂತ ತಿಳ್ಕೊಂಡು ಓಡೋಡಿ ಓಡೋಡಿ ಅಕ್ಕನ ಮನೆಗೆ ಹೋದ. ಅಕ್ಕ ಅಕ್ಕ ಅಂತ ಹೋದ. ಇವು ಮಾವ ಅಲ್ಲೇ ಕುರ್ಚಿ ಮ್ಯಾಗ ಕೂತಿದ್ದೆವು. ಬಾರ್ ಒಳೆಯ ಭಾಳ ಚಲೋ ಟೈಮ್ ಬಂದು ಬಾ ಅಂದ್ ನಾವು. ಯಾಕೆ ನೀವು ಯಾಕೆ ನಾಯಕತ್ರಿ? ಆ ಯಾಕೋ ಮಾವ ಅಂದ್ ನಾವು. ಏನಿಲ್ಲಪ್ಪ ಇವತ್ತು ಅಮಾಸೆ ಐತಿ, ಮತ್ತು ನಿಮ್ಮ ಅಕ್ಕ ಎಲ್ಲ ದೇವ್ರ ತಗೊಳ್ಳು ತೊಳಿ ತೊಳಿ ಅಂತ ಬೆಣ್ಣು ಹತ್ತಿದ್ಲು, ಭಾಳ ಚಲೋ ಟೈಮ್ ಬಂದು ಬಾ ಅಂದ್ ನಾವು. ಇವು ವಿಚಾರ ಮಾಡಿದ, ಎಲ್ಲಿ ಹೋದ್ರು ಸಹಿತ ಬೆಣ್ಣೆ ಹತ್ತಿದ ಬೇತಾಳಿದ್ದಂಕ ಅಂತ ತಿಳ್ಕೊಂಡು ಇಲ್ಲೇ ತೊಳಿನ ಅಂತ ಒಳಗೆ ಹೋಗಿ ನೋಡ್ತಾನ. ಅವ್ರವ್ವ 100 ದೇವ್ರ ತಂದಿಟ್ಟಿದ್ಲು. ಈಕಿ ಅವನ ಮಗಳ್ರಿ ಈಕಿ. ಅಪ್ಪ ಗುಡಿ ಕಟ್ಟಿದ್ರ ಮಗ ಎಷ್ಟು ಚೆನ್ನಾಗಿರಿ ನೀವೆಲ್ಲ. ಮತ್ತು ಅವನಕ್ಕಿಂತ ಸ್ವಲ್ಪ ಭಕ್ತಿ ಭಾಳ ಇಲ್ಲಿ ಹೆಣ್ಮಗಳ ಮಗಳು. ಈಕಿ 200 ದೇವರ ಸಾಕಿದ್ಲು ಈಕಿ. ಹೋದಲ್ಲೆಲ್ಲ ದೇವ್ರ ತಗೊಂಡು ಬಂದು 200 ದೇವರ ತಂದು ಜಗಲಿ ಮೇಲೆ ಇಟ್ಟು ಈಕೆ ಮಾವು ಗಂಟೆ ಬಿದ್ದಿದ್ಲು. ಇವ್ ಹೋಗಿ ಎಲ್ಲಿಯಾದ್ರೂ ಬಿಡಂಗೆ ಕಾಣಲ್ಲ ತಡಿ ಅಂತ ತಿಳ್ಕೊಂಡು ನೀವೇನು ಮಾಡಿದ್ ಗೊತ್ತನ್ರಿ? ಹಳೆ ಎಲ್ಲ ದೇವ್ರ ಗ್ವಾಳ್ಯ ಮಾಡ್ಕೊಂಡು ಒಂದು ಚೀಲ್ದಾಗ ಹಾಕೊಂಡು ನೀವು ಚೀಲ್ದಾಗ ಹಾಕೊಂಡು ಹಿಂದೆ ಹೊಳೆ ಹರಿದಿತ್ರಿ ಇಲ್ಲಿ. ಸೀದಾ ಎಲ್ಲ ದೇವ್ರ ತಗೊಂಡು ಬಂದು ಹೊಳೆಯಾಗ ಹಾಕಿ ಆ ಚೀಲಕ್ಕೊಂದು ಹಗ್ಗ ಕಟ್ಟಿದ್ದ. ಒಂದು 5 ನಿಮಿಷ ಹೊಳೆಯಾಗ ಬಿಟ್ಟು ಆ ಚೀಲ ಎದ್ಕೊಂಡು ತೊಗೊಂಡು ಬಂದು ಸೀದಾ ತಂದು ಜಗಲಿ ಮೇಲೆ ಇಟ್ಟವು. ಜಗಲಿ ಮೇಲೆ ಇಟ್ಟ ಮೇಲೆ ಎಲ್ಲ ದೇವ್ರಿಗೆ ವಿಭೂತಿ ಹಚ್ಬೇಕಲ್ಲ. ಇನ್ನು ವಿಭೂತಿ ಒಂದು ತಾಟ್ನ್ಯಾಗ ಕಲಸ್ಕೊಂಡ ನೀರು ಹಚ್ಚಿದ ವಿಭೂತಿ ಅಥವಾ ಕೆಲವು ಬೇರೆ ಬೇರೆ ಧರ್ಮದೊಳಗೆ ಗಂಧ ಹಚ್ತಾರೆ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆ ನೀರು ಮಾಡಿ ಹಿಂಗೆ ಮಾಡಿ ಹಿಂಗೆಲ್ಲ ನೀರು ಸಿಂಬಡಿಸ್ಬಿಟ್ಟು ನೋಡ್ರಿ ಎಲ್ಲ ದೇವ್ರಿಗೆ. ಎಲ್ಲ ದೇವ್ರಿಗೆ ಹತ್ತಿ ಬಿಡ್ತಲ್ಲ. ಎರಡು ಉದ್ದಿನ ಕಡ್ಡಿ ಗಂಟೆ ಎತ್ಕೊಂಡು ಬೆಳ್ಕೋತ ನಿಂತೇವು. ಮಾವಾಗ ಆಶ್ಚರ್ಯ ಆತ. ಅದು ಕಮ್ಮಿ ಕಮ್ಮಿ ಅಂದ್ರೆ 200 ದೇವ್ರದಾವ, ಒಂದು ಅರ್ಧ ತಾಸರ ಬೇಕು. ಇವ್ ಏನು ಬರೋ 5 ನಿಮಿಷನಾಗ ಹೆಂಗೆ ಪೂಜೆ ಮಾಡಿದ? ಮಾವ ಓಡಿ ಓಡಿ ಬಂದು ಅಲ್ಲಿಂದ ಓಡಿ ಬಂದು ಕಿಸಿಂದ ನೋಡ್ತಾನ, ಯಾಕೋ ಹಿಂಗೆ ಯಾಕೆ ಮಾಡಿದೆ, ಏನು ಇಟ್ಟು ಜಲ್ದಿ ಹೆಂಗೆ ಪೂಜೆ ಮುಗಿತ್ತು? ಇಲ್ಲ ಮಾವ ಮುಗಿಸಿದ್ನೆಲ್ಲ ಪೂಜೆ ಮುಗಿಸಿ ನಾನು ಬಂದು ನೀವು ನಮಸ್ಕಾರ ಮಾಡ್ಬೇಕಂತ ಹೇಳಿ ಜಗಲಿ ಮೇಲೆ ಬಂದು ನಮಸ್ಕಾರ ಮಾಡಕತ್ತ ನೋಡ್ತಾನೆ ರೀ. 200 ದೇವ್ರದೊಳಗೆ 100 ದೇವ್ರ ಉಳ್ದ ಅವು. ಏ ಅಳಿಯ ಅಂದವ್, ಯಾಕೆ ಮಾವ ಏನು ದೇವ್ರ ಮತ್ತು ಅರ್ಧಕರ ಗಯ ಬಾಗ್ಯಾವಲ್ಲ, ಎಲ್ಲಿ ಹೋಗ್ಯಾವ? ನಾ ಏನು ಮಾಡಲಿ ಅಂದವು. ಏನು ಮಾಡಿದ್ದಿ? ಏನಿಲ್ಲ ಮಾವ, ಎಲ್ಲ ದೇವ್ರ ತಗೊಂಡು ಚೀಲ್ದಾಗ ಹಾಕ್ಕೊಂಡು ಹೊಳಿಗೆ ಹೋಗಿ ಈಶಾಡ್ಸ್ಕೊಂಡು ಬರ್ಬೇಕಂತ ತೊಗೊಂಡು ಹೋಗಿದ್ನೆ. ಮತ್ತು ಯಾವಕ್ಯಾವಕ್ಕೆ ದೇವ್ರಿಗೆ ಈಸ್ ಬಂದೈತಿ, ಬಂದು ಜಗಲಿ ಮೇಲೆ ಕೂತಾವ.
ಮುಂದೆ ಯಾವಕ್ಕ ಈಸ್ ಬಂದಿಲ್ಲ ಮುಳುಗ್ಯಾವ, ನಾ ಏನು ಮಾಡಲಿ ಅಂದವು. ನಾ ಹೇಳುವಂಥ ಉದ್ದೇಶ, ದೇವರು ಅಲ್ಲೇ ಇಲ್ಲೇ ಎಲ್ಲೂ ಇಲ್ಲ, ನಮ್ಮ ದೇಹದೊಳಗದಾನು. ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ. ದೇವರು ನಿಮ್ಮೊಳಗಡೆ ಇದ್ದಾನೆ. ಎಲ್ಲ ಧರ್ಮಗಳು ಎಲ್ಲ ತತ್ವಗಳು ಕೂಡ ಹೇಳ್ತವೆ, ನಿಮ್ಮಲ್ಲೇ ಇರ್ತಕ್ಕಂಥ ದೇಹ ಅನ್ನುವಂಥದ್ದೇ ದೇವಾಲಯ, ಒಳಗಡೆ ಇರ್ತಕ್ಕಂಥ ಆತ್ಮ ಅನ್ನುವಂಥದ್ದೇ ದೇವರು. ಆತ್ಮವನ್ನು ಸಾಕ್ಷಾತ್ಕಾರ ಮಾಡುವಲ್ಲಿ ತಾವೆಲ್ಲ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ತರುಣ್ ಸಾಗರ್ ಮುನಿಜಿಯವರು ಹೇಳ್ತಾರೆ, ಅವ್ರ ಮಾತುಗಳೇ ಬಹಳ ವಿಶೇಷವಾಗಿರ್ತಕ್ಕಂಥ ಮಾತುಗಳು. ತರುಣ್ ಸಾಗರ್ ಮುನಿಜಿಯವರಂತಾರೆ, ಈ ದೇವಸ್ಥಾನಗಳು ಅವ್ರಿಗೆ ಹೆಂಗೆ ಕಾಣ್ತಾವ ಅಂತಂದ್ರೆ ಬಚ್ಚಲ ಕೋಣಿ ಕಂಡಂಗೆ ಕಾಣ್ತಾವತ್ತ ಅವ್ರಿಗೆ. ಎಟ್ ಕೆಟ್ಟ ಹೇಳ್ಯಾರಿ ಅಂತೀರ ನೀವೆಲ್ಲ, ಅವ್ರ ಮಾತ ಹಂಗಾರಿ. ಯಾರಾದರೂ ಕೇಳಿದ ತಕ್ಷಣದೊಳಗೆ ಸಿಟ್ಟಾಗಿ ಅವ್ರಿಗೆ ಬೇಯಕ್ಕೆ ಹೋಗೋರು. ಅವಾಗ ತರುಣ್ ಸಾಗರ್ ಮುನಿಜಿಯವ್ರನ್ನವ್ರಂತ, ನಾ ಹೇಳೋದು ಕೇಳ್ರಪ್ಪ, ನಿಮ್ಮ ಮನೆ ಒಳಗಿರ್ತಕ್ಕಂಥ ಬಚ್ಚಲದೊಳಗೆ ನೀವು ಸ್ನಾನ ಮಾಡ್ಕೊಂಡ್ರಿ ಅಂತಂದ್ರೆ ಸ್ನಾನ ಮಾಡಿದಾಗ ನಿಮ್ಮ ದೇಹ ಶುಚಿ ಆಗ್ತದೆ. ಸ್ನಾನ ಮಾಡಿ ದೇಹ ಶುಚಿ ಮಾಡಿಕೊಂಡು ದೇವಸ್ಥಾನಗಳಿಗೆ ಬಂದ್ರಿ ಅಂತಂದ್ರೆ ಒಳಗಡೆ ಮನಸ್ಸು ತೊಳೆಯುವಂಥ ಕೆಲಸ ಆ ದೇವಸ್ಥಾನಗಳು ಮಾಡ್ತಾವೆ. ಅದಕ್ಕೋಸ್ಕರವಾಗಿ ದೇವಸ್ಥಾನಗಳು ಸಹಿತ ನಮಗೆ ಬಚ್ಚಲ ಕಂಡಂಗೆ ಆಕತಿ ಅನ್ನುವಂಥ ಮಾತನ್ನು ತರುಣ್ ಸಾಗರ್ ಮುನಿಜಿಯವರು ಹೇಳ್ತಾರೆ. ಮೈ ಮಂದಿರ್ ಕೋ ಬಾತ್ರೂಮ್ ಸೋಚ್ತಾ ಹೈ ಅಂತಾರ ಅವ್ರು. ಅಂದ್ರೆ ನನಗೆ ಮಂದಿರಗಳು ಎಲ್ಲವೂ ಸಹಿತ ಬಾತ್ರೂಮ್ಗಳ ಕಂಡಂಗೆ ಅಕ್ಕವು ಅಂತಾರ ಅವ್ರು. ಎದಕ್ಕೆ ಹೌದಲ್ಲ, ಅವ್ರು ಹೇಳುವಂಥ ಮಾತುಗಳು ವಿಶೇಷವಾಗಿರ್ತಕ್ಕಂಥ ಮಾತುಗಳು. ಹಾಗೆ ತಾಯಿಯಾಗಿರ್ತಕ್ಕಂಥ ಶಿರಸಮ್ಮಳು ಲಿಂಗಮ್ಮಳಿಗೂ ಸಹಿತ ಪ್ರತಿನಿತ್ಯಲೂ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ತಾನೂ ಸಹಿತ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ಬೆಳೆದು ತಾರುಣ್ಯಾವಸ್ಥೆ ಒಳಗೆ ಬರ್ತಾಳೆ. ತಾರುಣ್ಯಾವಸ್ಥೆ ಒಳಗೆ ಬಂದ ತಕ್ಷಣದೊಳಗೆ ಗುರುಗಳಾಗಿರ್ತಕ್ಕಂಥ ಶಾಂತಿವೀರ ಮೀರ ನಡಿಬಾರ್ದು. ಈ ಎಲ್ಲ ಮಾತುಗಳನ್ನು ಕೇಳುವಂಥ ಪ್ರಸಂಗದೊಳಗೆ ಅವಾಗ ಲಿಂಗಮ್ಮ ತಾಯಿ ಅಂತಾಳೆ, ಆಯ್ತು ರೀ ಗುರುಗಳೇ, ನೀವು ಹೇಳಿದಂಗೆ ನಾ ಪಾಲಿಸ್ತೀನಿ, ಆದ್ರೆ ನಂದು ಒಂದು ಆಶೆ ಅದ. ನೀವೇನು ಇಷ್ಟು ದಿವಸ ನನಗೆ ಬಹಳಷ್ಟು ಜನರ ಕತೆಗಳನ್ನು ಹೇಳಿರಿ. ಅಕ್ಕ ಮಹಾದೇವಿ ಅಂತ ತಿಳ್ಕೊಂಡು ಮಹಾದೇವಿ ತಾಯಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡಗಣಿ ಗ್ರಾಮದಿಂದ ಬಂದ್ಲು ಅಂತ ಹೇಳಿದ್ರಿ, ಮುಕ್ತಾಯಕ್ಕ ಬಂದ್ಲು ಅಂತ ಹೇಳಿದ್ರಿ, ನಾಗಾಯಿ ಬಂದ್ಲು ಅಂತ ಹೇಳಿದ್ರಿ. ಇವರೆಲ್ಲರೂ ಸಹಿತ ಮಹಾತ್ಮರೆಲ್ಲ ಬಸವ ಕಲ್ಯಾಣಕ್ಕೆ ಬಂದಾರ ಅಂತಂದ ಮೇಲೆ ನಾನು ಕೂಡ ಬಸವ ಕಲ್ಯಾಣಕ್ಕೆ ನೋಡಬೇಕು, ಬಸವ ಕಲ್ಯಾಣಕ್ಕೆ ಹೋಗಬೇಕು, ಬಸವಾದಿ ಶಿವಶರಣರ ದರ್ಶನ ಮಾಡ್ಕೋಬೇಕನ್ನುವಂಥ ಆಸೆ ಉಂಟಾಗಕತ್ತದ. ಆದರೆ ನಾನು ನೀವು ಯಾವಾಗ ಈ ಕತೆಗಳನ್ನು ಕೇಳಿದಾಗಿಂದ ಹೋಗಬೇಕು ಹೋಗಬೇಕು ಅಂತ ಮನ್ಯಾಗ ಬಂದು ಕೇಳಿದ್ರೆ ದೊಡ್ಡವಕ್ಕೆ ಆದಮೇಲೆ ಕರ್ಕೊಂಡು ಹೋಗ್ತೀನಿ, ದೊಡ್ಡಕ್ಕೆ ಆದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹಿಂಗೆ ಮುಂದಕ್ಕೆ ಹಾಕೋತ ಹೊಂಟಾರ್ರಿ, ಅವ್ರಿಗೆ ಹೇಳ್ರಿ ಅಂತ ಹೇಳಿದ್ರು. ಆದರೆ ಅಪ್ಪ ಅಮ್ಮನ ತಲೆಯಾಗಿದ್ದದ್ದು ಒಂದು ಏನ್ರಿ, ಮಗಳ ವಯಸ್ಸಿಗೆ ಬಂದು ಏನು ಮಾಡ್ಬೇಕು ಈಗ ವಯಸ್ಸಿಗೆ ಬಂದ ಮೇಲೆ? ನೋಡ್ರಿ ಹುಡುಗರು ಈ ಮದುವೆ ಅನ್ನುವಂಥ ಬಂಧನ ಭಾಳ ಕೆಟ್ರಿ ಅದು.
ಮದುವೆ ಸಣ್ಣ ಸಣ್ಣ ಹುಡುಗರಿಗೆ ಮೊದಲು ಮಾಡಿ ಅಂತಿರ್ತಾವೆ ನೋಡ್ಬೇಕು. ಅವು ಸಣ್ಣ ಸಣ್ಣ ಹುಡುಗರು ಜಗಳಾಡಿದ್ವು ಅಂತಂದ್ರೆ ಎದ್ರ ಬದ್ರ ಜಗಳಾಡ್ತಾವ. ಅವ್ರು ಆಕೆ ಆಕೆ ಅವಂಗ ಹತ್ತಿರ್ತಾಳೆ, ಈಕೆ ಅವಂಗ ಹತ್ತಿರ್ತಾಳೆ. ಬಾಣಿ ನಮ್ಮ ಮನೆ ಕಡೆ ಹಾದರ ಹಾದಿಯನ್ನಿ ಅಪ್ಪಗೆ ನೀನು ಮದುವೆನ ಮಾಡಿಸ್ತೀನಿ ಅಂತಿರ್ತಾವ. ಈ ಜಗಳಾಡಿದಾಗ ಮಾತಾಡ್ತಿರ್ತಾರೆ ನೋಡ್ಬೇಕ್ರಿ ಇವೆಲ್ಲ ಮಾತುಗಳು. ಈ ಮದುವೆ ಅನ್ನುವಂಥ ಬಂಧನ ಅಟ್ ಕೆಟ್ಟ ಅಂತ. ಅಪ್ಪ ಅವನ ಚಿಂತೆ ಏನಾಗಿತ್ತು, ಮಗಳ ವಯಸ್ಸಿಗೆ ಬಂದು ತಾರುಣ್ಯಾವಸ್ಥೆಗಳು ಬಂದಿರತಕ್ಕಂಥ ಈ ಮಗಳನ್ನ ಮದುವೆಯನ್ನು ಮಾಡಿಕೊಡಬೇಕು ಅಂತ ಅಪ್ಪಣವ, ನಾನು ಚಲೋ ಹುಡುಗನನ್ನು ನೋಡಿ ನನ್ನ ಮಗಳನ್ನು ಕೊಡ್ತೀನಿ ಅಂತ ಅಪ್ಪಣವ. ಈಕೆ ಅವ್ವಣಾಕಿ ಅಲ್ಲೇ ಇಲ್ಲೇ ಹೊರಗೆ ಎಲ್ಲಿ ಹುಡುಕಾಡಕ್ಕೆ ಹೋಗ್ತೀರಿ, ಮನಿ ಒಳಗೆ ತಮ್ಮದಾನ, ಮನಿ ಒಳಗೆ ತಮ್ಮದನ, ತಮ್ಮಗ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅವ್ವ. ಇಬ್ಬರು ನಡು ಜಗಳ ನಡೀತು ನೋಡ್ರಿ ಅದು. ಅಪ್ಪ ಹೊರಗಡೆ ಕೊಡೋಣ ಅಂತ ಅಪ್ಪ, ಅವ್ವ ತಮ್ಮಗ ಕೊಡೋಣ ಅಂತ. ಯಾವಾಗ ಇಬ್ಬರು ನಡು ಈಗ ಅದ್ರ ಕಡೆ ಲಕ್ಷಣ ಇದ್ದಿದ್ದಿಲ್ಲ. ಈಕಿ ತಲೆಯಾಗ ಒಂದ ಏನದ, ಬಸವ ಕಲ್ಯಾಣಕ್ಕೆ ಹೋಗಬೇಕು, ಬಸವಾದಿ ಶಿವಶರಣರ ದರ್ಶನ ಮಾಡ್ಕೋಬೇಕು ಅಂತ ಗುರುಗಳು ಕೊಟ್ಟಿರುವಂಥ ಲಿಂಗಯ್ಯನನ್ನು ನೋಡ್ತಾ ನೋಡ್ತಾ ಮೂರು ಹೊತ್ತು ಪೂಜೆಗಳನ್ನು ಮಾಡ್ತಾ, ಪೂಜೆ ಆದ ಮೇಲೆ ಊರೊಳಗೆ ಯಾರಾದರೂ ಹುಟ್ಟಿರ್ತಕ್ಕಂಥ ಮಕ್ಕಳು ಅಳಾಕತ್ತಿದ್ದು ಅಂತಂದರೆ ಆ ಮಕ್ಕಳನ್ನು ತಗೊಂಡು ಬಂದು ಈ ಲಿಂಗಮ್ಮನ ಹತ್ರ ಓಡಿ ಓಡಿ ತಗೊಂಡು ಬರೋರು ಅವರು. ಲಿಂಗಮ್ಮನ ಹತ್ರ ತಗೊಂಡು ಬಂದ ತಕ್ಷಣದಲ್ಲಿ ಲಿಂಗಮ್ಮ ಗುರು ಹೇಳಿರ್ತಕ್ಕಂಥ ಮಂತ್ರದವನ್ನು ಜಪ ಮಾಡ್ತಾ ಮಾಡ್ತಾ ತನ್ನ ಕೈಯಲ್ಲಿರುವಂಥ ಭಸ್ಮ ತೆಗೆದುಕೊಂಡು ಆ ಮಗುವಿನ ಹಣಿಗೆ ಹಚ್ಚಿಬಿಟ್ರೆ ಅಳುವುದು ನಿಂದ್ರಿಸಿಬಿಡ್ತಿತ್ತದ ಮಗು. ಲಿಂಗ ಪೂಜೆಯನ್ನು ಮಾಡಿ ಮಾಡಿ ತನ್ನೊಳಗೊಂದು ಶಕ್ತಿ ಬಂದಿತ್ತು. ಊರೊಳಗೆ ಏನಾದರೂ ಮಕ್ಕಳಿಲ್ಲ ಅಂತ ಹೇಳ್ಕೊಂಡು ಬಂದರು ಅಂತಂದರೆ ಅವ್ರಿಗೂ ಒಂದಿಷ್ಟು ಉತ್ತತ್ತಿಗಳನ್ನು ಮಂತ್ರಿಸ್ಕೊಡೋದು, ಆ ಉತ್ತತ್ತಿಗಳನ್ನು ತೆಗೆದುಕೊಂಡು ಅವ್ರಿಗೆ ವರ್ಷದೊಳಗೆ ಸಂತಾನ ಫಲ ಆಕ್ಕಿತ್ತು. ಹಿಂಗೆ ಏನು ಕಷ್ಟ ನೋವು ಅಂತ ಅನ್ಕೊಂಡು ಬರ್ತಿದ್ರು ಎಲ್ಲರಿಗೂ ಸಹಿತ ಎಲ್ಲ ಇಷ್ಟಾರ್ಥಗಳು ಈಡೇರಿಸುವಂಥ ಕೆಲಸವನ್ನು ಜತ್ತ ತಾಲೂಕಿನ ಉಮರಾಣಿ ಗ್ರಾಮದೊಳಗೆ ತಾಯಿಯಾಗಿರ್ತಕ್ಕಂಥ ಲಿಂಗಮ್ಮ ಈ ಕೆಲಸವನ್ನು ಮಾಡ್ತಾ ಇದ್ಲು. ಬಹಳಷ್ಟು ಜನರಿಗೆ ಒಂದು ಆರಂಭದೊಳಗೆ ಗೊಂದಲ ಉಂಟಾಗಕತ್ತಿತ್ತು ಅದು. ನಾನು ಹಾಗೆ ಪುಟ್ಟರಾಜ್ ಗವಾಯಿಗಳು ಬರೆದಿರ್ತಕ್ಕಂಥ ಚರಿತ್ರೆ ಅಂತ ಇಲ್ಲಿ ಬಂದು ನೋಡಿ ಹಂಗೆ ನಿಮಗೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಉಮರಾಣಿ ಅಂತ ಹೇಳಿದ್ದೆ. ಭಾಳ ಮಂದಿ ಅಲ್ಲೇ ಗುಸು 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 ಅಲ್ಲೇ ಚಾಲು ಆಗೈತಿ. ನಾವು ಭಾಳಷ್ಟು ಗತಿ ಕೇಳಿವಿ, ಇದು ಜತ್ತ ತಾಲೂಕಿನ ಉಮರಾಣಿ ಬರ್ತದೆ, ಇದು ಅಜ್ಜಾರು ಯಾಕೆ ಹಿಂಗೆ ಹೇಳ್ಯಾರ? ನಾನು ಹಾಗೆ ಬಂದು ನೋಡಿದ್ದೆ. ಹಾಗೆ ನೀವೆಲ್ಲ ಕೇಳಿದ್ದೆ, ನಾವು ಸ್ವಲ್ಪ ನಾಲ್ಕು ಮಂದಿ ಕೇಳಿದ್ದಕ್ಕೆ ವಿಚಾರ ಮಾಡಿ ನೋಡಿದಾಗ ಅದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಉಮರಾಣಿ ಒಳಗೂ ಕೂಡ ಒಂದು ದಾನಮ್ಮ ತಾಯಿ ದೇವಸ್ಥಾನ ಇದ್ದದ್ದು ಕರೆ. ಅದಕ್ಕೆ ಇತಿಹಾಸದೊಳಗೆ ಆ ಪುಟ್ಟರಾಜ್ ಗವಾಯಿಗಳು ಅದೇ ಹುಟ್ಟೂರು ಇರಬೇಕು ಅಂತ ಬರೆದದ್ದು ಕೂಡ ಕರೆ. ಆದರೆ ಇತಿಹಾಸವನ್ನು ಸಂಶೋಧನೆ ಮಾಡಿ ನೋಡಿದ ಪ್ರಕಾರ ಅದು ಜತ್ತ ತಾಲೂಕಿನ ಉಮರಾಣಿ ಗ್ರಾಮನೇ ಕರೆ, ಮಹಾರಾಷ್ಟ್ರದ ಜತ್ತ ತಾಲೂಕಿನ ಉಮರಾಣಿ. ಆ ಉಮರಾಣಿ ಗ್ರಾಮದೊಳಗೆ ಎಷ್ಟೆಲ್ಲ ಜನರಿಗೆ ಈ ಲಿಂಗಮ್ಮ ತಾಯಿ ತಾರುಣ್ಯಾವಸ್ಥೆಯೊಳಗೆ ಬಂದು ಲಿಂಗ ಪೂಜೆಯನ್ನು ಮಾಡಿ ಮಾಡಿ ಎಲ್ಲ ಆ ಪಡೆದಿರ್ತಕ್ಕಂಥ ಶಕ್ತಿಯನ್ನು ಕಷ್ಟ ನೋವು ನಲಿವು ಅಂತ ಹೇಳ್ಕೊಂಡು ಬಂದಿರತಕ್ಕಂಥವರಿಗೆ ತನ್ನ ಶಕ್ತಿಯನ್ನು ಧಾರೆ ಎರಿತಾ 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 ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾ ಅಕ್ಕಿ ತಲೆಯೊಳಗೆ ಒಂದೇ ಕಾಡಕತ್ತಿತ್ತು. ಎಲ್ಲಿಗೆ ಹೋಗಬೇಕು?
ಬಸವ ಕಲ್ಯಾಣಕ್ಕೆ ಹೋಗಬೇಕು, ಬಸವ ಕಲ್ಯಾಣಕ್ಕೆ ಹೋಗಬೇಕು. ಆದರೆ ಗುರುಗಳಾದರೆ ಹೇಳ್ಯಾರ, ಅಪ್ಪ ಅಮ್ಮನ ಮಾತು ಮೀರಿ ನಡಿಬಾರ್ದು, ಅಪ್ಪ ಅಮ್ಮನ ಮಾತು ಮೀರಿ ನಡಿಬಾರ್ದು. ಅದಕ್ಕೆ ಎಲ್ಲ ಧರ್ಮಗಳು ಕೂಡ ಹೇಳೋದು ಒಂದೇ, ನೀವು ಮನೆ ಒಳಗಿರ್ತಕ್ಕಂಥ ಅಪ್ಪ ಅಮ್ಮನ ಕಣ್ಣಾಗ ನೀರು ಹಾಕಿಸಿ ಎಷ್ಟು ದೇವರಿಗೆ ಹೋದರೆ ಏನು, ಎಷ್ಟು ದೇವಸ್ಥಾನಕ್ಕೆ ಹೋದರೇನು, ಎಷ್ಟು ದೀಪಗಳನ್ನು ಹಚ್ಚಿದ್ರೇನು, ಯಾವ ದೇವರು ನಿಮಗೆ ವರ ಕೊಡುವುದಿಲ್ಲ. ಮನೆಯೊಳಗಿರ್ತಕ್ಕಂಥ ಮನೆಯೊಳಗೆ ನಿಜವಾದ ದೇವರು ಯಾರು ಅಂತಂದ್ರೆ ಮನೆಯೊಳಗಿರುವಂಥ ತಂದೆ ತಾಯಿಗಳೇ ನಿಜವಾದ ದೇವರು ಅಂತ ತಂದೆ ತಾಯಿಯರನ್ನ ದೇವರ ರೂಪದೊಳಗೆ ಕಾಣಬೇಕು ಅಂತ ಎಲ್ಲ ಧರ್ಮಗಳು ಕೂಡ ಹೇಳ್ತಾವೆ. ಅದು ಕೇಳಿ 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 ಅಲ್ಲಿ ಒಳಗೆ ಹೋಗೋ ಗೊಂದಲದೊಳಗೆ ಅಪ್ಪಿ ತಪ್ಪಿ ಎಡಗಾಲಿಟ್ಟು ಹೋಗ್ಬೇಕು ನೋಡ್ರಿ. ಒಳಗೆ ಚಾಲುವಾತ್ ನೋಡ್ರಿ ಮನ್ಯಾಗ ಅನ್ಕೊಂಡೆ, ಯವ್ವ ಇದು ಯಾವಾಗ ಎಡಗಾಲಿಟ್ಟು ಮನೆಗೆ ಬಂದೈತಿ ಅವತ್ತ ಎಡ ಹಿಡ್ದೈತದ. ಎರಡು ಕಾಲು ನಿಮ್ಮ ಹೋದಲ್ರಿ ಅವು, ಏನು ಬೇರೆಯವ್ರದು? ನೀವು ಬಲಗಾಲಿಟ್ಟು ಒಳಗೆ ಹೋಗುವಾಗ ಎಡಗಾಲ ಸ್ಟ್ರೈಕ್ ಮಾಡ್ತಿಪ್ಪ, ನಾ ಒಳಗೆ ಬರಂಗಿಲ್ಲ ಅಂತ ಏನು ಹಿಡ್ಕೊಂಡು ಜಿಗ್ಯಾವರಿದ್ರೆ ಒಳಗೆ. ಇವೆಲ್ಲ ಮೂಢನಂಬಿಕೆಗಳನ್ನು ಬಿಟ್ಟು ಮೂಲ ನಂಬಿಕೆಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಹೇಳ್ತಾರವರು ಏನಂತ, ಮೊದಲು ವೈರಿ ಧ್ಯಾನವ ಮಾಡು. ನೀ ಎಲ್ಲಾದರೂ ಚಲೋ ಕೆಲಸಕ್ಕೆ ಹೋಗುವಾಗ ಯಾರಾದರೂ ಎಲ್ಲಿಗೆ ಏನು ಎಂತ ಅಂತ ಹಿಂಗೆ ಕೇಳಾಕತ್ರು ಅಂತಂದರೆ ಅವ್ರ ಜೊತೆಗೆ ವಾದ ಮಾಡ್ಕೋತ ಕುಂದ್ರೆ ಬೇಡ. ವಾದಕ್ವಾದ ಬೆಳೆದು ನಿನ್ನ ಹಾದಿ ತಪ್ಪಿಸುವರು ಮನುಜ, ಹಾದಿ ತಪ್ಪಿಸುವರು ಮನುಜ. ವಾದಕ್ವಾದ ಬೆಳ್ಕೋತ ಕೂತ್ರೆ ಜಗಳ ಹಾಕೋತ ಕೂತ್ರೆ ನೀ ಎಲ್ಲಿ ಚಲೋ ಕೆಲಸಕ್ಕೆ ಹೋಗಿರ್ತಿಲ್ಲ, ಕೆಲಸ ಬಿಟ್ಟು ಅದೇ ಜಗಳ ಮಾಡ್ಕೋತ ಕುಂದಿರ್ತಿ. ಹಂಗೆ ವಾದಕ್ವಾದ ಮಾಡ್ಕೋತ ಕುಂದ್ರೆ ಬೇಡ, ನಿನ್ನ ಕೆಲಸಕ್ಕೆ ನೀವು ಹೋಗು ಅಂತ ಹೇಳ್ತಾರೆ. ಮುಂದೆ ಹಾಕುವಂಗ ನಿನ್ನ ಜೀವನ ಆಗಬೇಕಂತ ಏನ್ರಿ, ಗೆಟ್ ಔಟ್ ಅಂತ ಏನು ಕಳಿಸಿರ್ತಾರಲ್ಲ ಅಂಥವ್ರ ಮುಂದೆ ಅದ ಊರು ಅವ್ರು ಬಂದು ಬಂದ್ ಕಿಸಿಂದ ನಿನ್ನ ಕಟೌಟ್ ಹಾಕಿ ಎಷ್ಟು ಕೆಲಸ ಮಾಡಿದ್ವು ಮರ, ಎಂಥ ಚಲೋ ಕೆಲಸ ಮಾಡಕತ್ತ. ಊರೊಳಗೆ ನಿನ್ನನ್ನು ಯಾರು ಅವಮಾನಿಸಿರ್ತಾರಲ್ಲ, ಅವಮಾನ ಮಾಡಿದವರ ಮುಂದೆ ವೇದಿಕೆ ಮೇಲೆ ಸನ್ಮಾನ ಮಾಡುವಂಗೆ ಜೀವನ ಮಾಡ್ಬೇಕಂತ. ಅವರ ವೇದಿಕೆ ಮೇಲೆ ಕರೆದು ಸನ್ಮಾನ ಮಾಡಬೇಕು, ಹಂಗೆ ನಿಮ್ಮ ಜೀವನ ಆಗಬೇಕು ಅಂತ. ಹೆತ್ತವರ ಕೀರ್ತಿಯ ಗಳಿಸು, ಉತ್ತಮರ ಮಗನೆಂದೆನಿಸು. ಯಾರು ಹೆತ್ತ ಮಗಪ್ಪ, ಎಂಥ ಚಲೋ ಕೆಲಸ ಮಾಡಕತ್ತಾನ, ಎಂಥ ಸಾಧನೆಗಳನ್ನು ಮಾಡಕತ್ತಾನ, ನಿನ್ನಿಂದ ನಿಮ್ಮ ಅಪ್ಪ ಅಮ್ಮಗೆ ಹೆಸರು ಬರಬೇಕಂತ ಹಂಗೆ ಜೀವನವನ್ನು ಮಾಡಬೇಕು ಅಂತ ಹೇಳ್ತಾರೆ. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡು, ನೀತಿ ತಪ್ಪಿ ನಡೆದರೆ ನಿನಗ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ ಮನುಜ. ತಮಗೆಲ್ಲ ಗೊತ್ತದೆ, ಇಲ್ಲೇ ಪಕ್ಕದ ಮಹಾರಾಷ್ಟ್ರದೊಳಗೆ ಚಂದ್ರಭಾಗ ನದಿ ದಂಡೆ ಮೇಲೆ ಪುಂಡಲೀಕ ಅಂತ ತಿಳ್ಕೊಂಡು ತಂದೆ ತಾಯಿಯ ಪಾದ ಸೇವಾ ಮಾಡ್ತಿದ್ದ. ಎಂಥ ಪಾದ ಸೇವಾ ಮಾಡ್ತಿದ್ದ ಪುಂಡಲೀಕ ಅಂದರೆ, ಎಲ್ಲ ಕೆಲಸಗಳನ್ನು ಮುಗಿಸಿ ಬಂದ ಮೇಲೆ ಅಪ್ಪ ಅಮ್ಮನ ಮನೆಯೊಳಗೆ ತಾಯಿಯಾಗಿರ್ತಕ್ಕಂಥ ಸಿರ್ಸಮ್ಮ ಮಗಳಿಗೆ ಎಲ್ಲ ಸಂಸ್ಕಾರಗಳನ್ನು ಕೊಟ್ಟಿದ್ದು, ತಂದೆಯು ಕೂಡ ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟಿದ್ಲು. ಸಣ್ಣವರಿದ್ದಾಗಿನಿಂದ ಸಹಿತ ಬೆಳೆಸ್ತಾ ಬೆಳೆಸ್ತಾ ದೊಡ್ಡವಳನ್ನಾಗಿ ಮಾಡಿರುವಂಥ ಪ್ರಸಂಗದೊಳಗೆ ಸಣ್ಣವರಿದ್ದಾಗ ಅವ್ವ ಮಕ್ಕಳಿಗೆ ಹೇಳ್ತಿರ್ತಾಳೆ. ಹೇಳುವಾಗ ನೀವು ಅವುಗಳಿಗೆ ವಾದ ಮಾಡ್ತಿರ್ತೀರಿ, ಮಾಡಂಗಿಲ್ಲ? ನೀವೆಲ್ಲ ವಿದ್ಯಾರ್ಥಿಗಳು. ಸ್ವಾಮಿ ವಿವೇಕಾನಂದ್ರ ಒಂದು ಮಾತನ್ನು ಹೇಳ್ತಾರೆ, student life is, ಸಿಲ್ವರ್ ಲೈಫ್ ಅಂತ ಹೇಳಿಲ್ಲ, ಐರನ್ ಲೈಫ್ ಅಂತ ಹೇಳಿಲ್ಲ. ಸಿಲ್ವರ್ ಅಂದ್ರೆ ಬೆಳ್ಳಿ, ಐರನ್ ಅಂದ್ರೆ ಕಬ್ಬಿಣ. ಒಂದು ಕ್ಷಣ ಸಿಲ್ವರ್ ಅನ್ನುವಂಥ ಬೆಳ್ಳಿ ಕಪ್ಪಾಗ್ತದ, ಐರನ್ ಕಬ್ಬಿಣ ಅನ್ನುವಂಥದ್ದು ತುಕ್ಕು ಹಿಡಿತದ. ಬಂಗಾರ ಕಪ್ಪು ಆಗಂಗಲ್ಲ, ತುಕ್ಕು ಹಿಡಂಗಲ್ಲ. ಹಂಗಾಗಿ student life is golden life. ಮಕ್ಕಳ ಮನಸ್ಸು ಅಂತಂದ್ರೆ ಬಂಗಾರ ಇದ್ದ ಹಾಗೆ ಅಂತ, ಶುಭ್ರವಾಗಿರ್ತಕ್ಕಂಥ ಬಂಗಾರ ಇದ್ದ ಹಾಗೆ. ಆ ಬಂಗಾರದಂಥ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು. ಅವ್ವ ಹೆಣ್ಮಗಳಿಗೆ ಹೇಳ್ತಿರ್ತಾಳೆ ಏನಂತ, ಮನ್ಯಾಗ ಅವು ಹೇಳಂಗಿಲ್ಲ, ಅವು ಮೊದಲನೇ ಗುರು. ಹೆಣ್ಮಕ್ಳಿಗೆ ಅಂತಿರ್ತಾಳೆ, ಹೇಳ ಒಂದಿಟ್ಟು ಕಸ ಹೊಡಿಯೋದು ಕಲಿ, ಮುಸುರಿ ತಿಕ್ಕೋದು ಕಲಿ, ಅಡುಗೆ ಮಾಡೋದು ಕಲಿ. ಅದ್ರ ಇವು ಅಂತಿರ್ತಾರೆ ನಮ್ಮ ಅವ್ವಗಳು, ಇವು ಸಣ್ಣವು ತಂಗಿದ್ರು ಇವ್ರು ಅಂತಿರ್ತಾರೆ, ನಾ ಯಾಕೆ ಅಡುಗೆ ಮಾಡೋದು ಕಲೀಲಿ, ಹಿಂಗಂದ್ರೆ ಹೆಂಗೆ ಮತ್ತೆ ಮದುವೆ ಮಾಡ್ಕೊಳಕ್ಕೆ ನಾಳೆ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದ್ಮೇಲೆ ಏನು ಮಾಡಕ್ಕೆದಿ? ಅವಾಗ ಆಕೆ ಅಂತಾಳೆ, ಅಡುಗೆ ಮಾಡೋವನ್ನ ಮದುವೆ ಹಾಕಿನಿ ಅಂತಾಳೆ ಆಕೆ. ಇದು ಮನ್ಯಾಗ ನಿಮ್ಮ ಜಗಳ ನಡೆಯಂಗಿಲ್ಲ ಹೆಂಗೆ ಇವು, ಹೌದಿಲ್ಲ? ಹಿಂಗೆ ಅಡುಗೆ ಮಾಡೋವನ್ನ ಮದುವೆ ಹಾಕಿನಿ ಅಂತ ಆಕೆ ಅಂತಿರ್ತಾಳೆ. ಆಕೆ ಅನ್ನುವಂಥ ಪ್ರಸಂಗದೊಳಗೆ ಹಿಂಗೆ ಹಂಗು ಹಿಂಗು ಕೂಡಿ BA ಮುಗಿಸಿದ್ಲು, MA ಮುಗಿಸಿದ್ಲು. ವರುಣವ್ರ ಕಡೆ ನೋಡಾಕ ಬಂದ್ರು ನೋಡ್ರಿ, ಗಂಡವ್ರ ಕಡೆ. ಅವಾಗಿನ ಮತ್ತೆ ಒಟ್ಟು ದಾಟಿಸ್ಬೇಕಲ್ಲ ಅವ್ರನ್ನ, ದಾಟಿಸ್ಬೇಕಲ್ಲ. ಅವಾಗ ಅಲ್ಲಿ ಒಂದು ಐತಿ ನೋಡ್ರಿ, 100 ಸುಳ್ಳು ಹೇಳಿ ನೀವು ಹುಡುಗರು ಏನು ಏನ್ರಿ 100 ಸುಳ್ಳು ಹೇಳಿ ಒಂದು ಮದ್ವೆ ಮಾಡಿ. ಅವ್ರು ಬಂದು ಕೇಳಿದ್ರು, ಏನ್ರಿ ಮಗಳಿಗೆಲ್ಲ ಅಡುಗೆ ಮಾಡಕ್ಕೆ ಬರ್ತೈತೇನ್ರಿ? A to Z ಎಲ್ಲ ಬರ್ತೈತಿ. ಯಾರು ಮನ್ಯಾಗ ಅವ್ವ ಅಂದ್ಲು. ಈಕೇನು ಮುಗಿಸಿದ್ಲು, BA ಮುಗಿಸಿದ್ಲು, MA ಮುಗಿಸಿದ್ಲು. ಒಟ್ಟು ಇದ ಒಂದು ಓದ್ಕೋತ ಓದ್ಕೋತ ಈಕೆ ಬರೀ ಉದ್ದಕ್ಕೆ ಓದ್ಕೋತನ ಹೋಗ್ಯಾಳ. ಮನ್ಯಾಗ ಅವನ ಮಾತ ಕೇಳಲಿಲ್ಲ. ಪರಿಸ್ಥಿತಿ ಹಿಂಗಾತಲ್ಲ, A to Z ಎಲ್ಲ ಬರ್ತೈತೆ ಅಂದ್ಕೊಂಡು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋದರು. ಕರ್ಕೊಂಡು ಹೋದ ಮೇಲೆ ಅತ್ತಿ ಒಂದು 15 ದಿವ್ಸ ಕಾಮಗ ಮಾಡಿ ಮಾಡಿ ಹಾಕಿದ್ಲು. ಒಂದು ದಿವ್ಸ ಅತ್ತಿ ಸೊಸಿಗೆ ಹೇಳಿದ್ಲು, ನೋಡ ನಾವು ಸ್ವಲ್ಪ ಬಿಜಾಪುರಕ್ಕೆ ಹೋಗಿ ಬರ್ತೀನಿ, ಮಧ್ಯಾಹ್ನದಾಗ ನಿನ್ನ ಗಂಡ ಬರ್ತಾನೆ, ಫ್ಯಾಕ್ಟ್ರಿಯಿಂದ ಬರೋದ್ರೊಳಗಾಗಿ ಒಂದಿಟ್ಟು ಬಿಸಿ ಬಿಸಿ ಚಪಾತಿ ಮಾಡಿ ಇಡು ಅಂದ್ಲಕ್ಕಿ. ಯಾರಂದ್ರು? ಅತ್ತಿ. ಈಕೆಂದು ಕಿವ್ಯಾಗ 1000 ಪಟಾಕಿ ಶಬ್ದ ಕೇಳಿದಂಗಾತ. ಏನ್ರಿ ಅತ್ತೀರಿ ಚಪಾತಿ ಮಾಡು ಅಂದ್ಲಕ್ಕಿ. ಈಕೆ ಅವು ಹೇಳಿದಾಗ ಕಲ್ತಿದ್ಲು ಅಂದ್ರೆ ಬಡ ಬಡ ಮಾಡಿರ್ತಿದ್ಲು. ಈಕೆ ಬರೇ BA ಮಾಡೀನಿ, MA ಮಾಡೀನಿ ಅಂತ ಬರೀ ಓದ್ಕೋತ ಹೋಗಿಬಿಟ್ಟಾಳ. BA long form ಏನ್ರಿ? Bachelor of. MA long form ಏನ್ರಿ? Master of arts. ಈಕಿ ಬಾಯಿಗೆ ಏನಾಗೈತೆ ಗೊತ್ತನ್ರಿ ಅದು? BA ಅಂದ್ರೆ ಬರಂಗಿಲ್ಲ ಏನು, MA ಅಂದ್ರೆ ಮಾಡಂಗಿಲ್ಲ ಏನು.
ಇದು ಬರೀ ಓದ್ಕೋತ ಹೊಂಟ್ರಿ ಅಂತಂದ್ರೆ ನಮ್ಮ ಜೀವನ ಆಗುವುದಿಲ್ಲ. ಯಾವಾಗ ಹಿಂಗೆ ಕೇಳಿದ ಕೂಡಲೇ ಮತ್ತೆ ಅನಿವಾರ್ಯ ಮಾಡಬೇಕಲ್ಲ. ಅತ್ತೆ ಮುಂದೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ ಅಂತೀಯ, ಸಣ್ಣ ಕೆಕ್ಕಿನಿ. ಇದು ಪಟ್ಟ ಭಾಳ ಕೆಟ್ರಿ ಇದು. ಅತ್ತಿಗೆ ಮುಂದೆ ಸೊಸಿ ಸಣ್ಣ ಕೆಕ್ಕಂಗಿಲ್ಲ, ಸೊಸಿ ಮುಂದೆ ಇವೆರಡು ಭಾಳ ಕೆಟ್ರಿ ಪೈಪೋಟ್ ನಡೆದಿರ್ತಾವೆ. ಹಿಂಗೆ ಯಾವಾಗ ಹೇಳಿದ ಮೇಲೆ ಅವಾಗ ಆಕೆಂದ್ಲು, ಹ್ಞೂ ರೀ ಅತ್ತೀರ ಅಂತ ಸುಮ್ಮ ಗೋಣ ಅಲ್ಲಾಡ್ಸಿದ್ಲು. ಅತ್ತಿ ಬಿಜಾಪುರ ಬಸ್ ಹತ್ತಿದ್ಲು, ಈಕೆ ಸೀದಾ ಅತ್ತಿನಿ ಬಸ್ ಹತ್ತಿಲ್ರಿ. ಎದಕ್ಕೆ ಮೊಬೈಲ್ ಇದ್ದು ಅಂತಂದ್ರೆ ಯೂಟ್ಯೂಬ್ನೊಳಗೆ ಚಪಾತಿ ಮಾಡೋ ವಿಧಾನ ಅಂತ ಹೊಡೆದ್ರೆ ಬಂದು ಬಿಡ್ತಿತ್ತು. ಅದು ಮೊಬೈಲ್ ಇದ್ದಿದ್ದಿಲ್ಲ ರೀ ಅವಾಗ. ಸೀದಾ ಅತ್ನಿ ಹೋಗಿ ಅಲ್ಲಿ ಪುಸ್ತಕ ಅಂಗಡಿ ಹುಡುಕ್ಯಾಡಿ, ಪುಸ್ತಕ ಅಂಗಡಿ ಒಳಗೆ ಪಾಕಶಾಸ್ತ್ರ ಪುಸ್ತಕ ತೆಗೆದ್ಲು ಒಂದು. ಆ ಪುಸ್ತಕ ಖರೀದಿ ಮಾಡ್ಕೊಂಡು ಬಂದು ಒಲಿ ಮುಂದಿಟ್ಟು ಅದ್ರೊಳಗೆ ಪರಿವಿಡಿ ಹುಡುಕ್ಯಾಡಿದ್ ನೋಡ್ರಿ. ರೊಟ್ಟಿ ಮಾಡೋ ವಿಧಾನ, ದೋಸೆ ಮಾಡೋ ವಿಧಾನ, ಪಾನಿಪುರಿ ಮಾಡೋ ವಿಧಾನ, ಗೋಬಿ ಮಾಡುವ ವಿಧಾನ, ಪಡ್ಡು ಮಾಡೋ ವಿಧಾನ, ಚಪಾತಿ ಮಾಡೋ ವಿಧಾನ ತೆಗೀರಿ. 15ನೇ ಪೇಜ್ ಹೊಳಸಿದ್ಲು, 15 ಪೇಜ್. ಹಿಟ್ಟನ್ನು ತೆಗೆದುಕೊಳ್ಳಬೇಕು, ಹಿಟ್ಟನ್ನು ತೆಗೆದುಕೊಂಡು ನೀರು ಹಾಕಬೇಕು, ನೀರು ಹಾಕಿದ್ಲು. ಚೆನ್ನಾಗಿ ಕಲಸಬೇಕು, ಚೆನ್ನಾಗಿ ಕಲಸಿದ್ಲು. 1 ಗಂಟೆ ನೆನೆ ಇಡಬೇಕು ಅಂತ ಹೇಳಿದ್ರು. ಆಯ್ತು ಅಂತ ತಿಳ್ಕೊಂಡು ಈಗ ಒಳಗೆ ಹೋಗಿ ಜಗಲಿ ಮ್ಯಾಗಿನ ಗಂಟೆ ತಗೊಂಡು ಹಿಟ್ಟಿನ ಮ್ಯಾಗಿಟ್ಟ ಹೊರಗೆ ಬಂದು ಕುರ್ಚಿ ಮ್ಯಾಗ ಕೂತಿಲ್ರಿ ಈಕಿ. ಅತ್ತಿ ಪಾಪ ಬಿಸಿ ಬಿಸಿ ರೊಟ್ಟಿ ಮಾಡ್ಯ ನನ್ನ ಸೊಸಿ ಅಂತ ಆಕಿ ಬಾಯಾಗ ನೀರು ಹಾಕೊಂಡು ಆಕಿ ಬಂದಾಳ. ಸೀದಾ ಅಡಿಗೆ ಮನೆಗೆ ಹೋದ್ರಿ. ಆಯ್ತು ಹೇಳ್ತೀನಿ ನಿಮ್ಮ ಮುಂದೆ. ಅಡಿಗೆ ಮನೆಗೆ ಹೋಗಿ ನೋಡ್ತಾಳ, ಜಗಲಿ ಮ್ಯಾಗಿನ ಗಂಟೆ ಹಿಟ್ಟಿನ ಮ್ಯಾಗ. ಏ ಏನು ಮಾಡಕತ್ತಿ? ಚಪಾತಿ ಮಾಡಕತ್ತೀನಿ ರೀ ಅತ್ಯಾರ. ಹೌದುವಾ, ಚಪಾತಿ ಮಾಡ್ಲಕತ್ತ ಗಂಟೆ ತೊಗೊಂಡು ಬಂದು ಇಲ್ಲೇ ಹಾಕಿಟ್ಟಿ? ಹೌದ್ರಿ, ಚಪಾತಿ ಮಾಡೋದು ಹಂಗೈತಿ ಅಂದ್ಲಾಕಿ. ಹಂಗೈತಿ ನೋಡ್ರಿ, ಇಲ್ಲಿ ಪುಸ್ತಕನ ಬರ್ದಾರ ನೋಡ್ರಿ. ಏನು ಬರ್ದಾರ? 1 ಗಂಟೆ ನೆನೆ ಇಡಬೇಕು. ನಿಮಗೆ ಗೊತ್ತೈತಲ್ರಿ ಯಾವ ಗಂಟೆ? ಯಾವುದು? ಕೈಯಾಗಿನ ಗಂಟೆ. ಅವಾಗ ಹಣಿ ಹಣಿ ಹಣಿನ ಬಡ್ಕೊಂಡ್ಲಕ್ಕೆ ಅತ್ತಿ, ಏನವ ನಿಮ್ಮವ್ವ ಏನು ಬಾರಿ ಬಾರಿ ಜಿಗಿದಾಡಿ ಹೇಳಿದ್ಲಲ್ಲ, A to Z, ಇದ ನಿಂದ A to Z. ಅವಾಗ ಆಕೆ ಅಂದ್ಲು, ಅತ್ತಿ ಮಾತು ಮಾತಾಗಿರ್ಬೇಕಂದ ಆಕಿ. ಏನು ನಿನ್ನ ಮಾತು? ಎ ಅಂದ್ರ ಅಣ್ಣ, ಜಡ್ ಅಂದ್ರ ಜುಣುಕ, ಇವೆರಡು ಬಿಟ್ಟು ನನಗೇನು ಬರಂಗ ಇಲ್ಲ ಅಂದ್ಲಾಕಿ. ಮತ್ತು ನಾಳೆ ನೀವು ಯಾರೇ ಪ್ರಯೋಗ ಮಾಡ್ರಿ, ಮತ್ತೆ ಮುಂದೆ ಕೂತವ್ರ ಭಾಳ ಚಲೋ ಹೇಳ್ಕೊಟ್ಟು ಬಿಡ್ರಿ ಸರ್ ಅಂತ ತಿಳ್ಕೊಂಡ್ರು. ಮನಿ ಒಳಗೆ ಸಣ್ಣವರಿದ್ದಾಗ ಅಪ್ಪ ಅಮ್ಮ ಏನು ಮಾತುಗಳನ್ನು ಹೇಳ್ತಿರ್ತಾರೆ ಲಕ್ಷ ಕೊಟ್ಟು ಕೇಳಬೇಕು. ಕೇಳುವುದಷ್ಟೇ ಅಲ್ಲ, ಅವ್ರು ಹೇಳಿದಂಗೆ ನಡಿಬೇಕು. ನಡೆದಾಗ ನೀ ಸಮಾಜದೊಳಗೆ ಮುಂದೆ ಮತ್ತೊಂದು ಮನೆಗೆ ಹೋದಾಗ ತಲೆ ಎತ್ತಿ ನಿಲ್ಲಾಕ ಸಾಧ್ಯ ಆಗ್ತದೆ. ಸಣ್ಣವರಿದ್ದಾಗ ಅದು ಒಂದಿಷ್ಟು ರಕ್ತ ಕುದೀತಿರ್ತದೆ, ಬರೀ ಅದು ಅವ್ರು ಹೇಳಿದ್ದಕ್ಕೆ ಬರೇ ವಾದ ಮಾಡೋದು, ವಾದ ಮಾಡೋದು, ವಾದ ಮಾಡೋದು. ಹಿರಿಯರು ಹೇಳಿದ್ದಕ್ಕೆಲ್ಲದೂ ಕೂಡ ವಾದ ಮಾಡೋದು ಆಗಬಾರದು. ಹಂಗೆ ಸಿರ್ಸಮ್ಮ ತಾಯಿ ಲಿಂಗಮ್ಮಳನ್ನ ಬೆಳೆಸಿದ್ಲು. ಒಂದು ದಿವಸನೂ ವಾದ ವಿವಾದ ಮಣಿ ಒಳಗಾಗಿದ್ದಿಲ್ಲ. ಆದರೆ ಲಿಂಗಮ್ಮಳ ತಲೆ ಒಳಗೆ ಒಂದೇ ಕಾಡಾಕತ್ತಿತ್ತು, ಏನು?
ಬಸವ ಕಲ್ಯಾಣಕ್ಕೆ ಹೋಗಬೇಕು, ಬಸವ ಕಲ್ಯಾಣಕ್ಕೆ ಹೋಗಬೇಕು. ಒಂದು ಸಾರಿ ಎರಡು ಸಾರಿ ಕೇಳಿದ್ದು ಅಪ್ಪ ಅಮ್ಮ ಅದಕ್ಕೆ ಒಪ್ಪಿಗೆ ಕೊಡ್ಲಾರ್ದಕ್ಕೆ ಅವತ್ತೊಂದು ದಿವಸ ರಾತ್ರಿ ವಿಚಾರ ಮಾಡ್ತಾಳೆ ಲಿಂಗಮ್ಮ. ಪ್ರಸಾದ ಆದ ಮೇಲೆ ಅಪ್ಪ ಅಮ್ಮ ಮಲಗಿದ್ರು. ಮಲಗಿರುವಂಥ ಪ್ರಸಂಗದೊಳಗೆ ಇನ್ನು ನಾ ಕೇಳಿದ್ರೆ ಇವ್ರು ಕರ್ಕೊಂಡು ಹೋಗುವುದಿಲ್ಲ, ಅದಕ್ಕೆ ನಾ ಹೋಗಬೇಕಂತ ನಿರ್ಣಯ ಮಾಡೀನಿ. ಭಗವಂತನ ಇಚ್ಛೆ ಹೆಂಗಾಗ್ತದೆ ಹಂಗಾಗಲಿ. ಹೆಂಗೂ ಮಹಾದೇವಿ ತಾಯಿ ಶಿವಮೊಗ್ಗ ಜಿಲ್ಲೆ ಕಾಡು ಮೇಡಿನೊಳಗೆ ಬಂದಾಳ ಅಂತಂದ ಮೇಲೆ ಮಹಾದೇವಿ ತಾಯಿ ಅಂತ ಮಹಾದೇವಿ ತಾಯಿಗೆ ಏನೂ ಆಗಿಲ್ಲ, ನನಗೇನಾಗಲಿಕ್ಕೆ ಸಾಧ್ಯ? ಗುರು ಕೊಟ್ಟಿರುವಂಥ ಇಷ್ಟಲಿಂಗ ನನ್ನ ಅಂಗದ ಮೇಲೆ ಇರಬೇಕಾಗಿತ್ತು, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇರಬೇಕಾಗಿತ್ತು ಅಂತಂದರೆ ನನಗೇನೂ ಆಗುವುದಿಲ್ಲ ಅಂತ ತಿಳ್ಕೊಂಡು ಲಿಂಗಮ್ಮ ತಾಯಿ ಮಲಗಿರುವಂಥ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ. ಪಾದಕ್ಕೆ ನಮಸ್ಕಾರ ಮಾಡಿ ಹೋಗಿ ಸ್ನಾನವನ್ನು ಮುಗಿಸಿಕೊಂಡು ಲಿಂಗ ಪೂಜೆಯನ್ನು ಮಾಡಿಕೊಂಡು ತನ್ನ ರೂಪವನ್ನು ಬದಲಿ ಮಾಡ್ಕೊಳ್ತಾಳೆ. ಲಿಂಗಮ್ಮ ತಾಯಿ ತನ್ನ ರೂಪವನ್ನು ಬದಲಿ ಮಾಡ್ಕೊಳ್ತಾಳೆ. ತನ್ನ ಇಡೀ ದೇಹದ ಚೈತನ್ಯವೇ ಬದಲಿಯನ್ನು ಮಾಡ್ಕೊಳ್ತಾಳೆ. ಹೆಂಗೆ ಬದಲಿ ಮಾಡ್ಕೊಳ್ತಾಳೆ ಅಂತಂದರೆ, ಹೊರಗಡೆ ಹೋದರೆ ಸಮಾಜ ಏನು ಬೇರೆ ದೃಷ್ಟಿಯಿಂದ ನೋಡಬಹುದು ಅಂತ ತಿಳ್ಕೊಂಡು, ಈ ದುಷ್ಟ ಸಮಾಜ ನೋಡುವಂಥ ದೃಷ್ಟಿಕೋನವೇ ಬೇರೆ ಇದೆ ಅಂತ ತಿಳ್ಕೊಂಡು ಲಿಂಗಮ್ಮ ತಾಯಿ ತನ್ನ 15 ವಯಸ್ಸಿನ ತರುಣಿಯ ಹೆಣ್ಣು ಮಗಳನ್ನು 75 ವಯಸ್ಸಿನ ಮುದುಕಿಯ ರೂಪವನ್ನು ಧಾರಣೆ ಮಾಡಿಕೊಳ್ತಾಳೆ. ಲಿಂಗಮ್ಮ ಮುದುಕಿಯ ರೂಪವನ್ನು ಧಾರಣೆ ಮಾಡ್ಕೊಳ್ತಾಳೆ. ಚಪ್ಪಾಳೆ ಹೊಡಿಲೋ ಬೇಡ ಹೊಡಿಲೋ ಬೇಡ ಅಂತಾರೆ ಅವ್ರ. ಯಾವಾಗ ಮುದುಕಿಯ ರೂಪವನ್ನು ಧಾರಣೆ ಮಾಡಿಕೊಂಡು ಒಂದಿಷ್ಟು ಗಂಟುಗಳನ್ನು ಹೊತ್ತುಕೊಂಡು ಮಣಿಯನ್ನು ಬಿಟ್ಟು ಹೊಂಟ್ಲು ನೋಡ್ರಿ ಲಿಂಗಮ್ಮ ತಾಯಿ. ಯಾವಾಗ ಮಣಿಯನ್ನು ಬಿಟ್ಟು ಹೊಂಟ್ಲು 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 ರಾತ್ರಿ ಉದ್ದಕ್ಕೂ ನಡೆದು ಉಮರಾಣಿಯ ಪಕ್ಕದೊಳಗಿರ್ತಕ್ಕಂಥ ಸೊಲ್ಲಾಪುರ ಗ್ರಾಮಕ್ಕೆ ಬರ್ತಾಳ. ಯಾವಾಗ ಸೊಲ್ಲಾಪುರ ಗ್ರಾಮಕ್ಕೆ ಬಂದಿರುವಂಥ ಪ್ರಸಂಗದೊಳಗೆ ಅಲ್ಲಿ ಮಲ್ಲಿಕಾರ್ಜುನನ ದೇವಸ್ಥಾನ. ಆ ಮಲ್ಲಿಕಾರ್ಜುನನ ದೇವಸ್ಥಾನದೊಳಗೆ ಬಂದು ಕುಳಿತುಕೊಳ್ತಾಳೆ. ಕುಳಿತುಕೊಂಡಾದ ಮೇಲೆ ಬೆಳಗಿನ ಜಾವ, ನಿನ್ನೆ ಚರಿತ್ರೆ ಕೇಳಿದ್ರಲ್ಲ, ಸೊಲ್ಲಾಪುರದ ಸಿದ್ದರಾಮೇಶ ಅಂತ. ಸಿದ್ದರಾಮ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಒಂದು ಆಜ್ಞೆ ಮಾಡಿಸಿದ್ದ. ಏನು ಆಜ್ಞೆ ಮಾಡಿಸಿದ್ದ ಅಂತಂದರೆ, ಊರೊಳಗಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಕೆರೆಯನ್ನು ಕಟ್ಟಿಸುವಂಥ ಪ್ರಸಂಗದೊಳಗೆ ಕಲ್ಲು ಮಣ್ಣು ಹೊರಬೇಕು. ಕಲ್ಲು ಮಣ್ಣುಗಳನ್ನು ಹೊರದೆ ಯಾರೂ ಸಹಿತ ಈ ಊರೊಳಗೆ ಉಳಿಯುವಂಗಿಲ್ಲ ಅಂತ ಕಟ್ಟಪ್ಪಣೆ ಆಗಿತ್ತು. ಬೇರೆ ಊರಿನವ್ರು ಬಂದರೂ ಸಹಿತ ಕಲ್ಲು ಮಣ್ಣು ಹೊತ್ತ ಊರು ಉಳ್ಕೋಬೇಕಾಗಿತ್ತು. ಯಾವಾಗ ಈ ಲಿಂಗಮ್ಮ ಬಂದು ಮಲ್ಲಯ್ಯನ ದೇವಸ್ಥಾನದಾಗ ಬಂದು ಸ್ನಾನ ಮಾಡಿ ಇನ್ನೇನು ಗುರು ಕೊಟ್ಟಿರುವಂಥ ಲಿಂಗ ಪೂಜೆ ಮಾಡ್ಬೇಕಂತಿದ್ಲು. ಅವಾಗ ಸಿದ್ದರಾಮನ ಸೈನಿಕರು ಬಂದರು ನೋಡ್ರಿ. ಅಲ್ಲಿ ಬಂದು ಕೇಳಿದ್ರು ಅವರು, ಯಾರ್ತವಾ ತಾಯಿ ನೀವು?